ಜ್ಯೋತಿಷ್ಯದ ದೃಷ್ಟಿಕೋನದಲ್ಲಿ ಏನೆಲ್ಲ ವಿಷಯಗಳನ್ನ ತಿಳಿಸಿದ್ದಾರೆ. ಅಂಗಾರಕ ಸಿಂಹೆ ಕೇತುನಾ ಸಹ ಸಂಯುಕ್ತ ರಾವು ದೃಷ್ಟೋ ಇತೋ ನಿಪಾತ ಸಮರ್ಥ ಭವೇತ್ ಅಂತ ಹೇಳ್ಬಿಟ್ರು. ಕುಂಭರಾಶಿಯ ದೃಷ್ಟಿ ಇರೋದ್ರಿಂದ ಪ್ರಬಲವಾದ ವಿಪತ್ತುಗಳು ಸಂಭವಿಸುತ್ತದೆ. ಜುಲೈ 5, 6, 7 ಹಿಂಸಾತ್ಮಕ ಘಟನೆಗಳು, ರೈಲು ಅಪಘಾತಗಳು ಮತ್ತೆ ಮತ್ತೆ ನಾವು ಕಾಣುವಂತ ಸಾಧ್ಯತೆ, ಭೂಕಂಪನ ಆಗುವಂಥದ್ದು, ಅನೇಕ ಅಪಘಾತಗಳು ಸಂಭವಿಸುವಂಥದ್ದು. ಭೌಮಶ್ಚ ಶನಿನಾದೃಷ್ಟ ಪರ್ವತೆ ಭೂಮಿ ದೈನ್ಯಕೃತು ಭೂಚಲಿತಂ ಭೂಪತಶ್ಚ ಜಲಪಾತೋ ಅತನಾಶನಂ. ಮೈಸೂರು, ಮಂಗಳೂರು, ದಾವಣಗೆರೆ ಜಿಲ್ಲೆಯಲ್ಲಿ ಪ್ರವಾಹ, ಭೂಕುಸಿತ ಅಪಾಯಗಳನ್ನ ನಾವು ನೋಡಬೇಕಾಗ್ತದೆ. ವಾತಪಾತೆ ಶನಿ ಕುಜೌ ಪರ್ವತಸ್ಥೆ ಸಮಾಗತೌ ಭೂಚಲೋ ಜಲಪಾತಶ್ಚ ಘಾತಕೋ ಜನವಿಪ್ಲವ. ಶ್ಲೋಕದ ಕಾಂಬಿನೇಷನ್ ಏನ್ ಹೇಳುತ್ತೆ? ಗಾಳಿ, ತೀವ್ರ ಅಪಘಾತ, ಯುದ್ಧ ಭೀತಿಗಳನ್ನ ಪದೇ ಪದೇ ನಾವು ನೋಡುವಂತ ಸಾಧ್ಯತೆಗಳಿರ್ತದೆ. ಈ ಮಲ್ನಾಡ್ ಪ್ರದೇಶಗಳಿಗೆ ಹೋಗುವಂಥದ್ದು, ನೀರಿನ ಪ್ರದೇಶಗಳಿಗೆ ಹೋಗುವಂಥದ್ದು ಆದಷ್ಟು ಅವಾಯ್ಡ್ ಮಾಡೋದ್ರಿಂದ ಕೂಡ ಅಷ್ಟು ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಜ್ಯೋತಿಷ್ಯದ ದೃಷ್ಟಿಕೋನದಲ್ಲಿ ಏನೆಲ್ಲ ವಿಷಯಗಳನ್ನ ತಿಳಿಸಿದ್ದಾರೆ. ಅಂಗಾರಕ ಸಿಂಹೆ ಕೇತುನಾ ಸಹ ಸಂಯುಕ್ತ ರಾವು ದೃಷ್ಟೋ ಇತೋ ನಿಪಾತ ಸಮರ್ಥ ಭವೇತ್ ಅಂತ ಹೇಳ್ಬಿಟ್ರು. ಕುಂಭರಾಶಿಯ ದೃಷ್ಟಿ ಇರೋದ್ರಿಂದ ಪ್ರಬಲವಾದ ವಿಪತ್ತುಗಳು ಸಂಭವಿಸುತ್ತದೆ. ಜುಲೈ 5, 6, 7 ಹಿಂಸಾತ್ಮಕ ಘಟನೆಗಳು, ರೈಲು ಅಪಘಾತಗಳು ಮತ್ತೆ ಮತ್ತೆ ನಾವು ಕಾಣುವಂತ ಸಾಧ್ಯತೆ, ಭೂಕಂಪನ ಆಗುವಂಥದ್ದು, ಅನೇಕ ಅಪಘಾತಗಳು ಸಂಭವಿಸುವಂಥದ್ದು. ಭೌಮಶ್ಚ ಶನಿನಾದೃಷ್ಟ ಪರ್ವತೆ ಭೂಮಿ ದೈನ್ಯಕೃತು ಭೂಚಲಿತಂ ಭೂಪತಶ್ಚ ಜಲಪಾತೋ ಅತನಾಶನಂ. ಮೈಸೂರು, ಮಂಗಳೂರು, ದಾವಣಗೆರೆ ಜಿಲ್ಲೆಯಲ್ಲಿ ಪ್ರವಾಹ, ಭೂಕುಸಿತ ಅಪಾಯಗಳನ್ನ ನಾವು ನೋಡಬೇಕಾಗ್ತದೆ. ವಾತಪಾತೆ ಶನಿ ಕುಜೌ ಪರ್ವತಸ್ಥೆ ಸಮಾಗತೌ ಭೂಚಲೋ ಜಲಪಾತಶ್ಚ ಘಾತಕೋ ಜನವಿಪ್ಲವ. ಶ್ಲೋಕದ ಕಾಂಬಿನೇಷನ್ ಏನ್ ಹೇಳುತ್ತೆ? ಗಾಳಿ, ತೀವ್ರ ಅಪಘಾತ, ಯುದ್ಧ ಭೀತಿಗಳನ್ನ ಪದೇ ಪದೇ ನಾವು ನೋಡುವಂತ ಸಾಧ್ಯತೆಗಳಿರ್ತದೆ. ಈ ಮಲ್ನಾಡ್ ಪ್ರದೇಶಗಳಿಗೆ ಹೋಗುವಂಥದ್ದು, ನೀರಿನ ಪ್ರದೇಶಗಳಿಗೆ ಹೋಗುವಂಥದ್ದು ಆದಷ್ಟು ಅವಾಯ್ಡ್ ಮಾಡೋದ್ರಿಂದ ಕೂಡ ಅಷ್ಟು ಸಮಸ್ಯೆಗಳು ಕಮ್ಮಿ ಆಗುತ್ತೆ.